ಎಲ್ಲರ ಬದುಕಿನಲ್ಲೂ ಸ್ವರ್ಣ ಸಮಯ ಎನ್ನಬಹುದಾದ ಕೆಲವು ಕ್ಷಣಗಳು ಬರುತ್ತವೆ. ಸ್ವರ್ಣಭಿಕ್ಷೆ, ಸ್ವರ್ಣ ಪಾದುಕಾ ಪೂಜೆಯ ಸಮಯ ಅಂತಹುದು. ಇದೊಂದು ವಿಶೇಷವಾದ ಸೇವೆ. ತ್ಯಾಗ ಇಲ್ಲದೆ ಸೇವೆ ಆಗುವುದಿಲ್ಲ. ವಿಶೇಷ ಸಮರ್ಪಣೆಯಿಂದ ಆಗುವಂಥದ್ದು ಸ್ವರ್ಣಭಿಕ್ಷಾ ಸೇವೆ. ಸ್ವರ್ಣಭಿಕ್ಷೆಯು ಕೇವಲ ಸಾಂಪ್ರದಾಯಿಕ ಪೂಜೆಯಲ್ಲ. ಇಲ್ಲಿ ಸಲ್ಲಿಸಿದ ಕಾಣಿಕೆಯು ಮಹದುದ್ದೇಶಕ್ಕೆ, ಮಹಾಯೋಜನೆಗೆ ಸಲ್ಲುವಂಥದ್ದು. ಸ್ವರ್ಣಭಿಕ್ಷೆಯಲ್ಲಿ ಸಮರ್ಪಿತವಾದ ಮೊತ್ತವು ವಿಷ್ಣುಗುಪ್ತ ವಿಶ್ವವಿದ್ಯಾಪೀಠದ ವಿಕಾಸಕ್ಕೆ ವಿನಿಯೋಗವಾಗುವುದು. ನಿರಪೇಕ್ಷವಾಗಿ ಸಲ್ಲಿಸುವ ಈ ಸೇವೆಯಲ್ಲಿ ಗುರುಸೇವೆ ಮಾಡಿದ ಧನ್ಯತೆಯ ಜೊತೆಗೆ ಮಹಾಸಂಸ್ಥೆಗೊಂದು ಸೇವೆ ಮಾಡುವ ಅವಕಾಶ. ಈ ಸ್ವರ್ಣ ಕಾಣಿಕೆಯು ವಿದ್ಯಾರ್ಥಿಗಳ ವಿದ್ಯಾರ್ಜನೆಗಾಗಿ, ಸ್ವಸ್ಥ ಸಮಾಜದ ಭವಿಷ್ಯಕ್ಕಾಗಿ. ಯತಿ ಭಿಕ್ಷೆಯ ಕಾಣಿಕೆಯೊಂದು ವಿದ್ಯಾಸಂಸ್ಥೆಗೆ ಸಲ್ಲುವಂತಹ ಉಪಕ್ರಮವು ಮಠಗಳ ಇತಿಹಾಸದಲ್ಲೇ ಒಂದು ಹೊಸ ಹೆಜ್ಜೆಯಾಗಿದೆ. ಇಲ್ಲಿ ಎರಡು ಸ್ವಾಗತ ಪೂಜೆ, ಎರಡು ಪಾದುಕಾ ಪೂಜೆ, ಸ್ವರ್ಣಪಾದುಕೆ ಮತ್ತು ಶ್ರೀಪಾದುಕೆ, ಎರಡು ಭಿಕ್ಷೆಗಳು ಪ್ರಸಕ್ತ ಗುರುಪೀಠಕ್ಕೆ ಮತ್ತು ಗುರುಪರಂಪರೆಗೆ ನೆರವೇರುವುದು. ಬೆಳ್ಳಿ ಪಲ್ಲಕ್ಕಿಯಲ್ಲಿ ಸ್ವರ್ಣಪಾದುಕೆ ಮನೆಗೆ ಬರುವ ಸಂಭ್ರಮ. ರಜತ ಮತ್ತು ಸ್ವರ್ಣಪಾದುಕೆಗಳಿಗೆ ಪೂಜೆ, ವಿಭಿನ್ನವಾದ ಛತ್ರ ಚಾಮರ ವ್ಯಜನ ಸಹಿತ ರಾಜೋಪಚಾರ ಸಲ್ಲುವುದು. ಇಲ್ಲಿ ಅನೇಕ ದೇವತೆಗಳ ಸಾನ್ನಿಧ್ಯವಿದೆ. ಸ್ವರ್ಣಭೂಷಿತ ಸಪರಿವಾರ ಶ್ರೀರಾಮದೇವರು ಸ್ವರ್ಣ ಮಂಟಪದಲ್ಲಿ ಸೇವೆ ಸ್ವೀಕರಿಸುವುದು. ದೇವರಿಗೆ ಪೂಜೆ ಮತ್ತು ವೈಭವವಾದರೆ ಗುರುಪೀಠಕ್ಕೆ ಮತ್ತು ಗುರು ಪರಂಪರೆಗೆ ಭಿಕ್ಷೆಗಳ ಸಮರ್ಪಣೆಯು ಸ್ವರ್ಣಭಿಕ್ಷೆಯ ವೈಶಿಷ್ಟ್ಯ. ಸ್ವರ್ಣಭಿಕ್ಷೆಯ ಅಂಗವಾಗಿ ನಡೆಯುವ ಸೇವೆಗಳು ಶ್ರೀ ಸಂಸ್ಥಾನದವರ ಮೊಕ್ಕ, ಅವಿಚ್ಛಿನ್ನ ಪರಂಪರೆಯ Shankara Peetha ದ ಆಗಮನ ಸಕಲ ದೋಷಗಳ ನಿವೃತ್ತಿಗೆ ಮಾರ್ಗವಾಗಿದ್ದು, ಅಂತಹ ಗುರುಪೀಠದ ವಸತಿ ನಮ್ಮ ಭಾಗ್ಯ. ಧೂಳಿ ಪಾದುಕಾ ಪೂಜೆ. ಪರಮಪದ ಪಾವನವಾದ ಗುರುಪದಗಳೇ ಮುಕ್ತಿಯ ಸಾಧನ. ಅಂತಹ ಗುರುವಿನ ಪದೋರಜಸ್ಸು ಪೂಜಾಯೋಗ್ಯ. ಅಂತಹ ಧೂಳಿ ಪಾದುಕಾ ಪೂಜೆ ನಮ್ಮನ್ನು ಪಾವನಗೊಳಿಸುವುದು.
ಸ್ವರ್ಣಮಂಟಪದಲ್ಲಿ ಶ್ರೀಪೂಜೆ. ಅಗಸ್ತ್ಯ ಮುನಿಗಳಿಂದ ಅರ್ಚಿತವಾದ ಶ್ರೀರಾಮಾದಿ ವಿಗ್ರಹಗಳು ಋಷಿ ಪರಂಪರೆಯಿಂದ ಪೂಜಿಸಲ್ಪಟ್ಟು ವರದ ಮುನಿಗಳಿಂದ ಪ್ರದತ್ತವಾಗಿ Shankaracharya ರಿಂದ ಅವಿಚ್ಛಿನ್ನ ಪರಂಪರೆಯಲ್ಲಿ ಪ್ರತಿನಿತ್ಯ ಪೂಜೆಗೊಳ್ಳುತ್ತಾ ಬಂದಿರುವ ಮಹಾ ಸಾನ್ನಿಧ್ಯ ಸೀತಾರಾಮಚಂದ್ರ ಚಂದ್ರಮೌಳೀಶ್ವರ ರಾಜರಾಜೇಶ್ವರಿಯಾದಿ ದೇವತಾದಿ ನಿವಹಗಳು. ಆ ಎಲ್ಲ ದೇವತೆಗಳ ನಿವಹಗಳಿಗೆ ಸ್ವರ್ಣಾಲಂಕಾರ ಭೂಷಿತವಾಗಿ ಪೂಜೆ ನಡೆಯುವುದೇ ಅಹೋಭಾಗ್ಯ. ಸ್ವರ್ಣಪಾದುಕಾ ಪೂಜೆ. ಗುರುತತ್ವಕ್ಕೊಂದು ಪ್ರತಿರೂಪ ಪಾದುಕೆಯು. ಸ್ವರ್ಣ ಪಾದುಕೆಯಂತೂ ಗುರುಪರಂಪರೆಯ ಪ್ರತೀಕ. ಅಂತಹ ಸ್ವರ್ಣಪಾದುಕೆಯ ಆಗಮನ, ಪೂಜೆಗಳು ಪರಂಪರಾನುಗ್ರಹ. ಅವಿಚ್ಛಿನ್ನ ಗುರು ಪರಂಪರೆಯ ಎಲ್ಲ ಯತಿವರ್ಯರ ಸೇವೆ ಮಾಡಿದ ಫಲ ಸ್ವರ್ಣಪಾದುಕಾ ಪೂಜೆ. ರಜತ ಪಾದುಕಾ ಪೂಜೆ. ರಜತ ಪಾದುಕೆಯದು Shankaracharya ರಿಂದ ಪ್ರದತ್ತವಾದುದು. ಪ್ರತಿನಿತ್ಯ ಭಿಕ್ಷಾಂಗ ಪೂಜೆ ರಜತ ಪಾದುಕೆಯಲ್ಲಿ. ಆ ಪೂಜೆಯಂತೂ ಶಂಕರರ ಅನುಗ್ರಹ. ಶ್ರೀಭಿಕ್ಷಾ ಸೇವೆ. ಯಾವುದೇ ಯತಿ ಭಿಕ್ಷೆ ಗೃಹಸ್ಥನ ಕರ್ತವ್ಯ. ಗೃಹಸ್ಥನಿಗೆ ಜ್ಞಾನಭಿಕ್ಷೆ ಗುರುವಿನ ಕರ್ತವ್ಯ. ಅಂತಹ ಅವಿಚ್ಛಿನ್ನ ಪರಂಪರೆಯ ಮೂವತ್ತ ಆರನೇ ಪೀಠಾಧಿಪತಿಗಳಾದ ಶ್ರೀಶ್ರೀಗಳಿಗೆ ಭಿಕ್ಷೆ ಅದು ಸಂತೃಪ್ತಿಯ ಸಂಕೇತ. ಸ್ವರ್ಣ ಪಾದುಕೆಗಳಿಗೆ ಭಿಕ್ಷಾಸೇವೆ. ಸ್ವರ್ಣಪಾದುಕಾ ಸನ್ನಿಧಿಗೆ ಸಲ್ಲಿಸುವ ಭಿಕ್ಷೆಯದು ಗುರುಪರಂಪರಾ ಭಿಕ್ಷೆ. ಎಲ್ಲ ಯತಿಗಳ ಪ್ರೀತಿ ಪಾತ್ರರಾಗಲು ಗುರುವಿತ್ತ ಮಾರ್ಗ.
ಅಷ್ಟಾವಧಾನ ಸೇವೆ. ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿರೋ ಎಂಬಂತೆ ನಮ್ಮ ಪರಮಗತಿಗಿತ್ತ ವಿದ್ಯಾಕಲೆಗಳನ್ನು ಶ್ರೀದೇವರೆದುರು ಸಮರ್ಪಿಸುವ ಸದಾವಕಾಶ ಅಷ್ಟಾವಧಾನ. ಸ್ವರ್ಣಭಿಕ್ಷೆಯು ಗುರುವಿಗೆ, ಗುರು ಪರಂಪರೆಗೆ, ಆರ್ಷ ವಿದ್ಯಾರ್ಜನೆಗೆ, ಜೀವದುನ್ನತಿಗೆ, ಸಮಾಜದೊಳಿತಿಗೆ. ಬನ್ನಿ ಬಂಧುಗಳೇ, ಸ್ವರ್ಣಭಿಕ್ಷಾ ಸೇವೆಗೈದು ಸ್ವರ್ಣಿಮ ಜೀವನವನ್ನು ರೂಪಿಸಿಕೊಳ್ಳೋಣ, ಸ್ವರ್ಣಿಮ ಸಮಾಜವನ್ನೂ ಕಟ್ಟೋಣ.